ನಮ್ಮ ಜೊತೆ my hero ತಂಡ ಇದೆ.
ತಪ್ಪು ಕಲ್ಪನೆಗೆ ಅವಕಾಶ ಮಾಡಿಕೊಡುವಂಥ ಟೈಟ್ಲ್ ಇದು ಮೈ ಹೀರೋ ಅಂತ.
ಹಾ,
ಸಿನಿಮಾನ ಸಿನಿಮಾ ಭಾಷೆಯಲ್ಲಿ ನೋಡ್ತಾ ಇರೋದು ಭಾಳ ಮೆಚ್ಚುಗೆ ಆಗಿದೆ ರೀ, ಅದಕ್ಕೋಸ್ಕರ ಮಾಡಿರೋದು.
ಯಾರು ಇದ್ರಲ್ಲಿ my hero ಅನ್ನೋದು ನಾವೆಲ್ಲೂ ಹೇಳೇ ಇಲ್ಲ.
ಸಿನಿಮಾ ಅನ್ನೋದು ಯಾವಾಗಲೂ ಕೂಡ ನಿರ್ದೇಶಕನ ಇದು ಕ್ಷೇತ್ರ.
ಹ್ಮ್
ಆ ಟೆಕ್ನಿಕ್ಯಾಲಿಟೀಸನ್ನು ಬಳಸೋ ಯೋಗ್ಯತೆ ಬೇಕು.
ಕೆ ಎಫ್ I insider, ನಾನು ನಾಗಬಾಳ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ my hero ತಂಡ ಇದೆ. ಟ್ರೈಲರ್ ನೋಡಿರ್ತೀರಾ, ಇವಾಗ ಸಿನಿಮಾ ಕೂಡ ನೋಡಿರ್ತೀರಾ ಎಷ್ಟೊಂದು ಜನ. ಇನ್ನೂ ಸಿನಿಮಾಗೆ ಬನ್ನಿ, ಥಿಯೇಟ್ರಲ್ಲಿ ಇದೆ ಅಂತ ಹೇಳ್ತಾ ನಿರ್ದೇಶಕರಿದೆ ಸರ್ ನಮಸ್ಕಾರ.
ನಮಸ್ಕಾರ.
Dattanna ಸರ್ ಇದೆ, ನಮಸ್ಕಾರ ಸರ್. ಸರ್, ಸಿನಿಮಾ ಜನ ತುಂಬ ಮೆಚ್ಚುಗೆ ಪಡ್ತಾ ಇದ್ದಾರೆ.
ಹೌದು.
ಸ್ವಲ್ಪ ಟ್ರೈಲರ್ ನೋಡಿದವ್ರಿಗೆ ಕನ್ಫ್ಯೂಷನ್ ಇದೆ, ಬರೀ ಟ್ರೈಲರ್ ನೋಡಿ ಕೂತಿರೋರ್ಗೆ ಮನೆಯವ್ರಿಗೆ ಒಂದು ಈ ಕನ್ನಡ ಫಿಲ್ಮ್ ಯಾವ ಲ್ಯಾಂಗ್ವೇಜ್ ಅಂತಾನೆ ಅವ್ರಿಗೆ ಕೆಲವೊಬ್ರಿಗೆ ಗೊಂದಲ ಇದೆ.
ಹಾ. ಕತೆ ಬಂದು ಕನ್ನಡದ್ದು, ಕನ್ನಡದ ಕತೆ, ಬಟ್ ಅಮೇರಿಕನ್ ಆ್ಯಂಗಲಿಂದ ತೊಗೊಂಡಿದ್ದೀವಿ. ಬಟ್ ಸಾಕಷ್ಟು ಏನೋ ಜಾಗದಲ್ಲಿ ಕನ್ನಡ ಬಳಸಿದ್ದೀವಿ. ಬಟ್ ಅಮೇರಿಕನ್ ಇಂಗ್ಲೀಷಲ್ಲೇ ಮಾತಾಡಬೇಕಲ್ಲ, ಹಾಗಾಗಿ ನ್ಯಾಚುರಲ್ ಆಗಿ ತೊಗೊಂಡಿದ್ದೀವಿ. ಸೊ ಎಲ್ಲೆಲ್ಲಿ ಇಂಗ್ಲೀಷ್ ಇದೆ ಅಂದರೆ ಆಲ್ಮೋಸ್ಟ್ ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಇಂಗ್ಲೀಷಲ್ಲೂ ಇದೆ ಕತೆ. ಸೊ ಆಲ್ಮೋಸ್ಟ್ ರಿಯಲ್ ಆಗಿ ಇರಬೇಕು ಅನ್ನೋದು, ರಿಯಲಿಸ್ಟಿಕ್ ಆಗಿ ಇರಬೇಕು ಅಂತ ಆ ಭಾಷೆಯಲ್ಲಿ ಕತೆಗಳನ್ನ ತೊಗೊಂಡಿದ್ದೀವಿ.
So basically Kannada film.
Kannada film, ಕನ್ನಡದ ನಿರ್ದೇಶಕರು, ಪ್ರೊಡಕ್ಷನ್ ಕನ್ನಡದ್ದು, ಆರ್ಟಿಸ್ಟ್ಗಳೆಲ್ಲ ಕನ್ನಡದವರು.
ಇಲ್ಲಿಗೆ ಬಂದಾಗ ಗೊತ್ತಾಯ್ತು ಕನ್ನಡ ಫಿಲಮ್.
ಇಲ್ಲ, ಇದು ತಪ್ಪು ಕಲ್ಪನೆಗೆ ಅವಕಾಶ ಮಾಡಿಕೊಡೋವಂಥ ಟೈಟ್ಲ್ ಇದು ಮೈ ಹೀರೋ ಅಂತ.
ಹಾ ಹಾ
ಆಮೇಲೆ ಈ ಈ ಮುಖ ನೋಡಿದಾಗ ಇದೇನು ಇಂಗ್ಲೀಷ್ ಸಿನಿಮಾ ಏನೋ ಅಂತ ಅನ್ನಿಸ್ ಅನ್ನಿಸ್ಬಹುದು.
ಹಾ
ಆದರೆ ಈ ಈ ಸ್ಟ್ರಕ್ಚರ್ ಇದೆಯಲ್ಲ, ಈ ಸಿನಿಮಾ ಸ್ಟ್ರಕ್ಚರು, ಇದು ಒಂದು ಟೋಟಲ್ ಸಿನಿಮಾ ಸ್ಟ್ರಕ್ಚರ್. ಇದು ಅಂದರೆ ಸಿನಿಮಾವನ್ನು ಸಿನಿಮಾ ಭಾಷೆಯಲ್ಲಿ ಮಾಡಿರೋದು ಅಂತ.
ಹೌದು
ಅದು Kannada dialogue, English dialogue, Hindi dialogue ಸಮಯೋಚಿತವಾಗಿ ಬಳಕೆ ಆಗಿದೆ.
ಹೌದು
ಇವಾಗ ಇವರು ಬಾಯಿನಲ್ಲಿ ನಾನು ಹಿಂದಿ ಹೆಂಗೆ ಮಾತಾಡ್ಸೋದು, ಮಾತಾಡ್ಸಿದ್ರೆ ಭಾಳ ಆರ್ಟಿಫಿಷಿಯಲ್ ಆಗಿರುತ್ತೆ.
ಹ್ಮ್
ಆದರೆ ನನ್ನ ಬಾ ಇದರ ಬಾಯಲ್ಲಿ ಹಿಂದಿನೂ ಮಾತಾಡಿಸ್ಬೋದು, ಕನ್ನಡನೂ ಮಾತಾಡಿಸ್ಬೋದು, ಇಂಗ್ಲೀಷು ಮಾತಾಡಿಸ್ಬೋದು.
ಹೌದು.
ಓಕೆ, ಈ ರೀತಿ ಆಯಾ ಪಾತ್ರಗಳಿಗೆ ಆಯಾ ಭಾಷೆಯನ್ನು ಫಿಕ್ಸ್ ಮಾಡಿದ್ದಾರೆ.
ಹೌದು.
ಓಕೆ, ಹಾಗಾಗಿ ಅದು ಏಲಿಯನ್ನ ಕಾಣಲ್ಲ.
ಹ್ಮ್
ಅದು ಸಿನಿಮಾ ಗೆ ಯಾವ ಯಾವ ರೀತಿಯಲ್ಲೂ ತೊಂದರೆ ಕೊಡಲ್ಲ.
ಹೌದು.
ಸಿನಿಮಾ ನೋಡಿ ಅನುಭವಿಸೋದಕ್ಕೆ ತೊಂದರೆ ಕೊಡಲ್ಲ. ಹಾಗಾಗಿ ಇದು ಬರೀ ಕನ್ನಡ ಪ್ರೇಕ್ಷಕರಿಗೆ ಮಾತ್ರ ಅಲ್ಲ, ಕನ್ನಡದವರು ನೋಡ್ಬೋದು, ತೆಲುಗುನವರು ನೋಡ್ಬೋದು, ತಮಿಳ್ನವರು ನೋಡ್ಬೋದು, ಮಲಯಾಳಂನವರು ನೋಡ್ಬೋದು, ಹಿಂದಿಯವರು ನೋಡ್ಬೋದು.
ಹ್ಮ್ ಹೌದು ಹೌದು.
ಸೊ
ಅದೇ ಸರ್, ಪ್ಯಾನ್ ಇಂಡಿಯಾ ಆಗಿದೆ ಇದು.
ಹ್ಞೂ ಅದು ಅಲ್ಲ, ಯಾಕೆಂದರೆ ಸಿನಿಮಾನ ಸಿನಿಮಾ ಭಾಷೆಯಲ್ಲಿ ನೋಡ್ತಾ ಇರೋದು.
ಹೌದು.
ಹಾಗಾಗಿ ಆ ಒಂದು ರಾಂಗ್ ಕಲ್ಪನೆ ಏನಾರು ಇದ್ದರೆ ಅದನ್ನು ತೆಗಿಬಹುದು.
ಯಾರೋ ಒಂದು ಏನೋ ಬೇರೆ ಜಾತಿ ಬಗ್ಗೆ ಎಲ್ಲ ಸ್ವಲ್ಪ ತೋರಿಸಿದ್ರ, ಅದನ್ನ ರಿಯಲ್ ಕ್ಯಾರೆಕ್ಟರ್ ಇಟ್ಕೊಂಡು ತೋರಿಸ್ತಾ ಇದ್ದೀರಾ, ಅದಕ್ಕೆ ಯಾವ ಥರ ರೆಸ್ಪಾನ್ಸ್ ಬಂತು ಅಂತ?
See see response end end of the day ಇದನ್ನ ನಾವು ಬ- ಬರೀ ಒಂದು ಕತೆ ಆ, ಇರ್ಬೋದು ನೀವು ಹೇಳ್ತಿರೋದು, ಬಟ್ ಇದರಿಂದ ಭಾಳಷ್ಟು ಎಮೋಷನ್ಸ್ ಇದೆ, ಬೇರೆ ಬೇರೆ ರೀತಿಯ ಬೇರೆ ಬೇರೆ ಆಯಾಮಗಳಲ್ಲಿ ತೊಗೊಂಡಿದ್ದೀವಿ. ಹ್ಯೂಮನ್ ಏನೋ ಇದರಲ್ಲಿ ಹ್ಯೂಮನ್ ನೇಚರ್ ಬಗ್ಗೆ ಸಾಕಷ್ಟು ಏನೋ ಬೇರೆ ಬೇರೆ ಥಾಟ್ ಪ್ರೊಸೆಸ್ಗಳನ್ನ ತೊಗೊಂಡಿದ್ದೀವಿ. ಸೊ ನಾವು ಇದನ್ನ ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಆಗಿ ನಾನು ನೋಡೋದು. ಟೂ ಅವರ್ಸ್ ನಿಮಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ನೀವು ಎಲ್ಲೋ ಪ್ರೀಚ್ ಮಾಡ್ತಾ ಇದ್ದೀವಿ, ಕತೆ ಹೇಳ್ತಾ ಇದ್ದೀವಿ, ಆ, ಏನೋ ಆರ್ಟ್ ಫಿಲಮ್ ಥರ ಇದೆ, ಅಂದರೆ ಸ್ಲೋ ಪೇಸ್ಡ್ ಒಂಥರ ಆ ಥರ ಸಬ್ಜೆಕ್ಟ್ ಅಲ್ಲ ಇದು. ಇದರಲ್ಲಿ ಒಂದು ಐದು ಸಾಂಗ್ ಇದೆ, ಸಾಕಷ್ಟು ಆ ಹುಡುಗನ ಮಧ್ಯದಲ್ಲಿ ಮತ್ತು ಅಮೇರಿಕನ್ ಮಧ್ಯದಲ್ಲಿ ಸಾಕಷ್ಟು ಎಮೋಷನ್ಸ್ಗಳಿದೆ ಬೇರೆ ಬೇರೆ ರೀತಿ. ಸೊ ಒಂದು ಒಳ್ಳೆ ಸ್ಟ್ರಾಂಗ್ ಕತೆ ಇಟ್ಕೊಂಡು ಅದ್ರ ಮಧ್ಯದಲ್ಲಿ ನಾವು ಒಂದು ಫೀಚರ್ ಫಿಲ್ಮ್ಗೆ ಏನೇನು ಬೇಕು, ಒಂದು ಎಂಟರ್ಟೈನಿಂಗ್ ಆಗಿ ಒಂದು ಇಂಟ್ರೆಸ್ಟಿಂಗ್ ಆಗಿ ಏನೇನು ಬೇಕೆಲ್ಲ ಮಾಡಿದ್ವಿ ಕತೆಗೆ.
ಸೊ ನಿಮ್ಗೆ ಈ ಕತೆ ಕೇಳಿದಾಗ ಹೇಗೆ ಅನ್ನಿಸ್ತು ಸರ್?
ಏ ಭಾಳ ಮೆಚ್ಚುಗೆ ಆಗಿದೆ ರೀ,
ಹ್ಮ್
ಅದಕ್ಕೋಸ್ಕರನೇ ಮಾಡಿರೋದು.
ಅಮೇರಿಕಾದಿಂದನೇ my hero ಕರ್ಕೊಂಬರ್ಬೇಕಂತ ಹೇಗೆ ಅನ್ನಿಸ್ತು?
ಯಾರು ಇದ್ರಲ್ಲಿ ಮೈ ಹೀರೋ ಅನ್ನೋದು ನಾವೆಲ್ಲೂ ಹೇಳೇ ಇಲ್ಲ. ಇದ್ರಲ್ಲಿ ಹುಡುಗ ಹೀರೋನಾ, ಈ ಅಮೇರಿಕನ್ ಹೀರೋನಾ, ಇಲ್ಲ ಕತೆನೇ ಹೀರೋನಾ, ಅದೇ ಸಿನಿಮಾ.
ಅದ ಅದೇ ಸರ್, ಇಲ್ಲಿರೋರ್ನೇ ಕರ್ಕೊಂಬರ್ಬೋದಾಗಿತ್ತು, ಮತ್ತೆ ಏನಕ್ಕೆ ಆ ಚಾಯ್ಸು, ಯಾವ ಥರ ಕನೆಕ್ಷನ್ ತಗೊಂಡ್ರಿ?
ಕತೆ ಡಿಮ್ಯಾಂಡ್ ಮಾಡುತ್ತೆ.
He is a he is a an American actor.
America ಕತೆ ಡಿಮ್ಯಾಂಡ್ ಮಾಡುತ್ತಲ್ಲ.
ಆ ಇನ್ನೊಬ್ಬ ಯಾರು ಎರಿಕ್ ರಾಬರ್ಟ್ಸ್ ಅಂತ ಅಮೆರಿಕನ್ ಆ್ಯಕ್ಟರ್.
ಹ್ಮ್
ಸೊ ಈಗ ಇಂಡಸ್ಟ್ರಿ ಅವರಿಂದ ಏನು ರೆಸ್ಪಾನ್ಸ್ ಬಂತಂತ ಸರ್ ಯಾರಿಂದ ಸಿನಿಮಾ ನೋಡಿದವರು?
ನಿಮಗೆ ರಿವ್ಯೂಸ್ ಅಂತ ತಗೊಂಡಾಗ ಎಲ್ಲ ಮೀಡಿಯಾದವರು ಇದನ್ನ ತುಂಬಾನೇ ಇಷ್ಟಪಟ್ಟಿದ್ದಾರೆ. ಒಳ್ಳೊಳ್ಳೆ ನೀವು ನೋಡ್ತಾ ಇದ್ದೀರಾ, ಆ, ಒಳ್ಳೊಳ್ಳೆ ಆರ್ಟಿಕಲ್ ಬರ್ದಿದ್ದಾರೆ ಫಿಲ್ಮ್ ಬಗ್ಗೆ. ಇಂಡಸ್ಟ್ರಿಲಿ ಇನ್ನೂ ಸಾಕಷ್ಟು ಜನ ಇನ್ನೂ ಆಶ್ಚರ್ಯವಾಗಿದ್ದಾರೆ ಇದು ಯಾವ ಥರ ಸಬ್ಜೆಕ್ಟ್ ಅನ್ನೋದು. ಜನಗಳು ನೋಡಿ ಇಷ್ಟಪಡ್ತಿದ್ದಾರೆ. ಇವಾಗ ಜನಕ್ಕೆ ರೀಚ್ ಆಗ್ತಾ ಇದೆ, ಪಾಸಿಟಿವ್ ಆಗಿದೆ.
ಸೊ ನೀವು ಹೇಳೋದು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಅಂದರೆ ಈಗ ಈಗ ಏನಾಗ್ಬಿಟ್ಟಿದೆ ಟ್ರೆಂಡ್, ಮುಂಚೆ ಒಂದು ಇತ್ತು ಹೀರೋ ಬೇಸ್ಡ್ ಸಿನಿಮಾಗಳು, ಇವಾಗ ನಿರ್ದೇಶಕರು ಬೇಸ್ಡ್ ಸಿನಿಮಾ ಆಗಿದ್ದಾವೆ. ರೀಸೆಂಟಾಗಿ ಬ್ಲಿಂಕ್, ಶಾಕಾಹಾರಿ ಎಲ್ಲ ನಿರ್ದೇಶಕರಿಂದನೇ ಗೆದ್ದಿದ್ದಾವೆ ಸಿನಿಮಾಗಳು. ಅರ್ಧ ಅಂದರೆ ಅರ್ಧ ನಿರ್ದೇಶಕರು, ಅರ್ಧ ಸ್ಟಾರ್ ಕ್ಯಾಸ್ಟ್ ಇಲ್ಲ ಅಂದ್ರೂ ಗೆದ್ದಿದ್ದಾವೆ. ಸೊ ಈ ಥರ ಪ್ರಯತ್ನಗಳಿಗೆ ಏನು ಹೇಳ್ತೀರಾ ಸರ್, ಬರ್ಬೇಕಂತೀರಾ?
ಸಿನಿಮಾ ಅನ್ನೋದು ಯಾವಾಗಲೂ ಕೂಡ ನಿರ್ದೇಶಕನ ಇದು ಕ್ಷೇತ್ರ. ನಾವೆಲ್ಲ ಅವರು ಅವರ ಕಲ್ಪನೆಗೆ ಪೂರಕವಾಗಿ ಕೆಲಸ ಮಾಡ್ತೀವಿ ಅಷ್ಟೆ. ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಪೋಷಕ ಪಾತ್ರದ ನಾನಾಗಿರ್ಬೋದು. ಕಲ್ಪನೆ ನಿರ್ದೇಶಕನದೇ. ಓಕೆ, ಎಕ್ಸಿಕ್ಯೂಷನ್ನಲ್ಲಿ ಅವನು ಅವನಿಗೆ ಪೂರಕವಾಗಿ ನಾವು ನಡ್ಕೋತೀವಿ. ಸೊ ಇವತ್ತು ಕೂಡ, ಹಿಂದೆ ಕೂಡ ಹಾಗೇ ಇತ್ತು, ಇವತ್ತು ಕೂಡ ನಾ ನಿರ್ದೇಶಕನ ಜಾಗಕ್ಕೆ ಬಹಳ ದೊಡ್ಡ ಬೆಲೆ ಕೊಡ್ತೀನಿ ನಾನು. ಹೀರೋ ಅಂತ ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ನಾವು ನಾವೇ ಕ್ರಿಯೇಟ್ ಮಾಡ್ಕೊಂಡಿರೋದು, ಅದು ನಮ್ಮ ಪ್ರೇಕ್ಷಕರೇ ಕ್ರಿಯೇಟ್ ಮಾಡಿರೋದು.
ಅದು ಅವನು ಪ್ರೇಕ್ಷಕರನ್ನ ಸೆಳೆಯುವ ಒಂದು ಮುಖ ಅನ್ನೋ ರೀತಿನಲ್ಲಿ. ಹಾಗಾಗಿ ಅವನಿಗೆ ಏನೇನೇನೋ ಕಸರತ್ತು ಕೊಡ್ತೀವಿ ನಾವು. ನೀನು ಕುಣಿಬೇಕು, ನೀನು ಫೈಟ್ ಮಾಡಬೇಕು, ನೀನು ಎಗರಬೇಕು, ಜಂಪ್ ಮಾಡಬೇಕು, ಇದನ್ನೆಲ್ಲ. ಓಕೆ, ಅವೆಲ್ಲದಕ್ಕೂ ಪಾಪ ಮಾಡ್ತಾನೆ.
ಹ್ಮ್
ಓಕೆ, ಅದೇ ನಾನು ನನಗೆ ಹೇಳಲ್ಲ ಅದನ್ನು, ಕುದುರೆ ಮೇಲೆ ಕೂತ್ಕೊಂಡು ಹೋಗು, ಆನೆ ಮೇಲೆ ಕೂತ್ಕೊಂಡು ಹೋಗು ಅಂತ ಅವನಿಗೆ ಹೇಳ್ತಾನೆ. ಓಕೆ, ಹಾಗಾಗಿ ಹೀರೋನ ಅಭಿವ್ಯಕ್ತಿ, ನಿರ್ದೇಶಕನ ಕಲ್ಪನೆ, ಇವೆರಡು ಒಟ್ಟುಗೂಡಿದಾಗ ಸಮಾಧಾನಕರವಾಗಿ ಪ್ರೇಕ್ಷಕನಿಗೆ ಹಿತವಾಗಬೇಕು. ಆವಾಗ ಒಂದು ಸಿನಿಮಾ ನಿಜವಾಗಿ ಗೆಲ್ಲುತ್ತೆ. ಅದು ಈ ಸಿನಿಮಾದಲ್ಲಿ ಆ ರೀತಿಯ ಗೆಲುವು ಕಂಡಿದೆ ನಮಗೆ.
ಹ್ಮ್
ಈಗಾಗಲೇ ನಾಲ್ಕಾರು ಪತ್ರಿಕೆಗಳಲ್ಲಿ ಬಂದಿರೋ ವಿಮರ್ಶೆಗಳನ್ನು ನೋಡಿದರೆ ನನಗೆ ಅದು ಬಹಳ ಮೆಚ್ಚುಗೆ ಆಗಿದೆ. ಈ ಇಷ್ಟು ಒಳ್ಳೆಯ ವಿಮರ್ಶೆಗಳನ್ನು ನಾನು ಬಹಳ ದಿವಸದಿಂದ ಸಿನಿಮಾಗಳಿಗೆ ನೋಡಿರಲಿಲ್ಲ.
ಹ್ಮ್
ಈ ಸಿನಿಮಾಗೆ ಅಂತಹ ಒಳ್ಳೆಯ ವಿಮರ್ಶೆಗಳು ಬಂದಿರೋದ್ರಿಂದ, ಆಮೇಲೆ ವಿಮರ್ಶಕರ ಬಗ್ಗೆ ನನಗೆ ಮುಂಚೆ ಒಂಥರ ಸಿಟ್ಟಿರ್ತಿತ್ತು ನನಗೆ. ಅವ್ರು ಏನು ರೀ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂದ್ಬಿಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂದ್ಬಿಡ್ತಾರೆ. ಯಾತಕ್ಕೆ ಚೆನ್ನಾಗಿಲ್ಲ, ಯಾತಕ್ಕೆ ಚೆನ್ನಾಗಿದೆ, how it is good, how it is not good ಅನ್ನೋದನ್ನು ಯಾರೂ ಹೇಳಲ್ಲ. ಇದರೊಳಗೆಲ್ಲ ಹೇಳಿದ್ದಾರೆ ಅದನ್ನು, ಯಾವ ರೀತಿ ನಮಗೆ ಮೆಚ್ಚುಗೆ ಆಗಿದೆ ಅನ್ನೋದನ್ನು ಹೇಳಿರೋದ್ರಿಂದ ಅದರೊಳಗಿರೋ ಸ್ವತ್ತು ಕೂಡ ಕಣ್ಣು ಕಾಣುತ್ತೆ.
ಹ್ಮ್ ಹ್ಮ್
ಸೊ ಅಂದ್ರೆ ಈ ತರ ಚಿತ್ರಗಳು ಇಂಡಸ್ಟ್ರಿಗೆ ಬೇಕು ಅಂತ.
ಬೇಕು ಬೇಕು ಬೇಕು. ಹೊಸ ಹೊಸ ರೀತಿಯ ಚಿತ್ರಗಳು ಬೇಕೇ ಬೇಕು.
ಹ್ಮ್ ಹ್ಮ್
ಇಲ್ಲದೆ ಹೋದರೆ ನಿಂತ ನೀರಾಗ್ಬಿಡ್ತೀವಿ ನಾವು.
ಹ್ಮ್
ಅದಕ್ಕೋಸ್ಕರವೇ ಹೊಸ ನಿರ್ದೇಶಕರು ಬರ್ತಾ ಇರಬೇಕು, ಹೊಸ ಕಾನ್ಸೆಪ್ಟ್ಗಳು ಬರ್ತಿರಬೇಕು, ಹೊಸ ಟೆಕ್ನಿ ಟೆಕ್ನಿಕಲ್ ವಿಷಯದಲ್ಲಿ ಎಷ್ಟು ಮುಂದುವರಿತಾ ಇದೆ ಆ ಟೆಕ್ನಿಕ್ಯಾಲಿಟೀಸನ್ನು ಬಳಸೋ ಯೋಗ್ಯತೆ ಬೇಕು.
ಹ್ಮ್ ಹ್ಮ್
ಅದು ಹೊಸ ನಿರ್ದೇಶಕರ ಹತ್ರ ಬ ಮೂಲಕವೇ ಬರಬೇಕದು.
ಹ್ಮ್
ಸೊ ನಿಮ್ಗೆ ಈ ತರನೇ ಕತೆ ಮಾಡ್ಬೇಕಂತ ಹೇಗೆ ಅನ್ನಿಸ್ತು ಸರ್ ಥಾಟ್ ಪ್ರೊಸೆಸ್ ಸ್ಟಾರ್ಟಿಂಗ್?
ಏನು ಅನ್ನಿಸ್ತಲ್ಲ, ಸಿ ಒಂದು ಏನಂತಂದ್ರೆ ಎಲ್ಲ I think ಎಲ್ಲ ನಿರ್ದೇಶಕರು ಒಂದು ಹೊಸ ಕತೆ ಹೇಳ್ಬೇಕು ಅಂತ ಇರುತ್ತೆ.
ಹ್ಮ್
ಹಾಗೆ ನಾನು ಫಸ್ಟ್ ಫಿಲಮ್ಗೆ ಏನೋ ಹೊಸದಾಗಿ ಮಾಡ್ಬೇಕು, ಎಲ್ಲರೂ ಮಾಡ್ದಂಗೆ ಒಂದೇ ರೀತಿ ಸಿನಿಮಾಗಳು ಮಾಡ್ಬಿಟ್ರೆ ಅದ್ರಲ್ಲೇನು ಸ್ಪೆಷಲ್ ಅಲ್ಲ. ನೀವೇನಾದ್ರು ಏನೋ ಡಿಫ್ರೆಂಟಾಗಿ ಒಂದು ಒಂದು ಹೊಸ you know you have to ಏನೋ ಹೇಳ್ತಾರಲ್ಲ, you have to go against the wind ಅನ್ನೋದು. ಸಾಕಷ್ಟು ಕಷ್ಟ, ಚಾಲೆಂಜಸ್ ಇರುತ್ತೆ ಈ ಥರ ಸಬ್ಜೆಕ್ಟ್ಗಳು ಮಾಡೋದು. ಈ ಈ ಥರದ ಸಬ್ಜೆಕ್ಟ್ಗಳು ಗೆಲ್ಸೋದು ತುಂಬಾ ಕಷ್ಟ. ಸೊ ಇದೊಂದು ಚಾಲೆಂಜ್ ಆಗಿ ತಗೊಂಡು ಒಂದು ಹೊಸ ಕತೆ ಹೇಳಬೇಕು ಒಂದು ಆಡಿಯನ್ಸ್ಗೆ. ಆ್ಯಂಡ್ ನನಗನ್ಸುತ್ತೆ ಇವತ್ತಿನ ಪ್ರೇಕ್ಷಕರಿಗೆ ಹೊಸ ಕತೆಗಳು ಬೇಕು. ಅವ್ರಿಗೆ ಸಿ ಲವ್ ಸ್ಟೋರಿ ಮಾಡೋದು ತಪ್ಪಲ್ಲ, ರೌಡಿಸಮು ಮತ್ತು ಆ್ಯಕ್ಷನ್ ಫಿಲಮ್ ಮಾಡೋದು ತಪ್ಪಲ್ಲ. ಬಟ್ ನಮ್ಮಲ್ಲಿ ಇವತ್ತಿನ ಜಾನರ್ ಏನಾಗಿದೆ, ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳು ಅದೇ ಬರ್ತಿದ್ದಾವೆ. ಎಕ್ಸ್ಪೆರಿಮೆಂಟ್ಗಳು ಮಾಡಬೇಕು. ಆ್ಯಂಡ್ I think ಇವತ್ತಿಗೆ ಏನೋ ಜನನೂ ಒಂಥರ ಬೇರೆ ಬೇರೆ ರೀತಿ ಕಥೆಗಳನ್ನ ನೋಡ್ ನೋಡಬೇಕು ಅಂದಾಗ ನಮಗೆ I think ಅದೊಂದು ಪ್ಲಾಟ್ಫಾರ್ಮ್ ಆಗಿದೆ ಇವಾಗ ಈ ಥರದ್ದು ಕಥೆಗಳನ್ನ ಮಾಡಬೇಕು ಅಂತ. And we have done this.
ಇದಕ್ಕೆ ಪಿ we are ಅವರು ಆಗಿದ್ದು ಟೈಪ್ ಯಾವ ಥರ ಅಪ್ರೋಚ್ ಮಾಡಿದ್ರಿ, ಯಾವ ಥರ ಈಗ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡ್ರಿ?
ಹೌದು. ಇದು ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರು ಮರ್ಜ್ ಆಗ್ತಾರೆ ಅಂತ. ಪಿ we are head ಅವ್ರದ್ದು ನಂಬರ್ ಸಿಕ್ತು ನನಗೆ.
ಹ್ಞೂ
ಅವ್ರಿಗೆ ಫೋನ್ ಮಾಡಿ ಅದು ಫಸ್ಟು ಇದು ಕಳಿಸಿ ಟ್ರೈಲರ್ನ. ಟ್ರೈಲರ್ ಕಳಿಸಿದಾಗ ಅವ್ರು ಎರಡು ಮೂರು ದಿನ ನೋಡೂರಿಲ್ಲ ಟ್ರೈಲರ್ನ. ಫೋನ್ ಮಾಡಿ ಹಿಂಗೆ ಹೇಳಿದೆ, ಸರ್ ಹಿಂಗೆ ನಾನು ಒಂದು ಹೊಸ ಫಿಲ್ಮ್ ಮಾಡಿದ್ದೀನಿ ಕನ್ನಡ ಅಂದಾಗ ಹೌದಾ ಅಂತಂದರು. ಬಟ್ ಟ್ರೈಲರ್ ನೋಡಿದ ತಕ್ಷಣ ಫೋನ್ ಮಾಡಿದ್ರು. ಫೋನ್ ಮಾಡಿ ನಾನು ನೆಕ್ಸ್ಟ್ ವೀಕ್ ಬೆಂಗಳೂರು ಬರ್ತೇನೆ ಸಿಗೋಣ ಅಂತಂದರು. ಸೊ ಹೋಗಿ ಪರ್ಸ್ನಲ್ ಆಗಿ ಮೀಟ್ ಮಾಡಿದಾಗ ಏನೋ ಬಿಸ್ನೆಸ್ ಮಾತಾಡ್ತಾರೆ ಅಂದಾಗ ಅವ್ರು ಹೇಳಿದ್ರು ಈ ಫಿಲ್ಮ್ ನಾನು ನೋಡಬೇಕು ಅಂತಂದ್ರು ಪರ್ಸ್ನಲ್ ಆಗಿ. ಸೊ ಸ್ಕ್ರೀನಿಂಗ್ ಅಂತ ಮಾಡಿದ್ವಿ. ಸ್ಕ್ರೀನಿಂಗ್ ಮಾಡಿದ್ಮೇಲೆ ಅವರು ಸಿನಿಮಾ ನೋಡಿ ಇದನ್ನ ನಾವು ಟೈಅಪ್ ಆಗ್ತೀವಿ ಅಂತಂದ್ರು. ನನಗೆ ಟೈಅಪ್ ಅಂದರೆ ಲೈಕ್ ಯಾವ ಥರ ಏನು ಅಂದಾಗ then I got to multiplex partners ಆಗಿ, ಅಂದರೆ ವೆರಿ ರೇರ್. ನನ್ನ ಕನ್ನಡ ಸಿನಿಮಾ ಯಾವ್ದು ಮಾಡ್ಯಾರ ಗೊತ್ತಿಲ್ಲ, ಇದುವರೆಗೂ ಯಾವುದು ಮಾಡ್ದಂಗಿಲ್ಲ.
ಕಮ್ಮಿ ಕಮ್ಮಿ ಸರ್.
ಇದು ಫಸ್ಟ್ ಸಿನಿಮಾ ಅನ್ಸುತ್ತೆ ಒಂದು ಕಾರ್ಪೊರೇಟ್ ಕಂಪ್ನಿ, ಒಂದು ದೊಡ್ಡ ಸಂಸ್ಥೆ ನಮ್ಮ ಸಿನಿಮಾನ ಬ್ಯಾಕ್ ಮಾಡ್ತಿರೋದು. ಆ್ಯಂಡ್ ಅದೊಂದೇ ಅಲ್ಲ, ಆಲ್ ಇಂಡಿಯಾ ರಿಲೀಸ್ ಮಾಡೋಣ ಅಂತಂದ್ರು. ಆ ಸ್ಕೇಲ್ ಆಫ್ ಮಾರ್ಕೆಟಿಂಗ್ ನಾನು ನೋಡೋದಾಗ್ಲೇ ಈ ಸೈಡ್ will ಚಿಕ್ಕದಾಗಿ ಹೋಗೋಣ, ಇಲ್ಲಿ ಫಸ್ಟ್ ನಾವು ಗೆದ್ರೆ ಆಮೇಲೆ ನಾವು ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ಬೋದು. ಸೊ ಆಲ್ ಇಂಡಿಯಾಗೆ ಮಾರ್ಕೆಟ್ ಮಾಡೋದು ಒಂದು ದೊಡ್ಡ ಕೆಲಸ ಅದು. ಆ್ಯಂಡ್ ಅದಕ್ಕೆ ಆ ಸ್ಕೇಲ್ ಆಫ್ ಮಾರ್ಕೆಟಿಂಗ್ ಬಜೆಟ್ ಅಲ್ಲಿ ತುಂಬಾ ಆಗುತ್ತೆ. ಸೊ ಹಾಗಾಗಿ I think ನಮಗೂ ಖುಷಿ ಇದೆ. ನಾನು ಅವ್ರನ್ನ ಕೇಳಿದೆ, ಫಸ್ಟ್ ಟೈಮರ್ಸ್ಗೆ ತುಂಬ ಖುಷಿ ಆಗ್ತಿದೆ ನೀವು ನೀವು ಈ ಥರ ಬ್ಯಾಕ್ ಮಾಡ್ತಿರೋದು. ಅವ್ರು ಹೇಳಿದ್ರು ಹೊಸಬ್ರು ಅಂತ ಮಾಡ್ತಿಲ್ಲ, ಸಿನಿಮಾ ಚೆನ್ನಾಗಿದೆ, ಹಾಗಾಗಿ ನಾವು ಬ್ಯಾಕ್ ಮಾಡ್ತಾ ಇದೀವಿ ಅಂದರು. It end of the day cinema product ಚೆನ್ನಾಗಿತ್ತು ಅಂದರೆ
ಸರ್ ಈಗ ನೆಕ್ಸ್ಟ್ ಏನಾರ ಪ್ಯಾನ್ ಇಂಡಿಯಾ ಹೋಗೋ ಥರ ಡಬ್ ಮಾಡೋ ಥರ ಯಾವ್ದಾರ ಲ್ಯಾಂಗ್ವೇಜ್ಗೆ?
ಇದಕ್ಕೇನು ಡಬ್ಬಿಂಗೇ ಬೇಡ, ಇದು ಮಲ್ಟಿಲಿಂಗ್ವಲ್ ಇದು.
ಡಬ್ಬಿಂಗ್
ಹ್ಞೂ
ಇದು ಈ ಸಿನಿಮಾನ ಯಾರು ಬೇಕಾದ್ರೂ ನೋಡ್ಬೋದು. ಇದು ಇದಕ್ಕೆ ಯಾವ ಡಬ್ಬಿಂಗು ಬೇಕಾಗಿಲ್ಲ, ಏನು ಇದು ಹೆಂಗಿದೆ ಹಾಗೇನೆ ನಾವು ಇಡೀ ಇಂಡಿಯಾಗೆಲ್ಲ, ಇಡೀ ಬೇರೆ ದೇಶದವರು ನೋಡ್ಬೋದು ಇದಕ್ಕೆ ಸಬ್ ಟೈಟಲ್ಸ್ ಹಾಕೊಂಡು.
ಸೊ ಬೇರೆ ಎಲ್ಲ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆಯಾ ಸರ್ ನೆಕ್ಸ್ಟ್?
ಇದೆ, ಸಾಕಷ್ಟು ಪ್ಲ್ಯಾನ್ಗಳಿದೆ. ಸ್ಟೇಜ್ ವೈಸ್ ಮಾಡಬೇಕು, ಪ್ಲ್ಯಾನ್ ಮಾಡ್ಕೊಂಡು ಮಾಡಬೇಕು ಅಂತಿದ್ದೀವಿ. ಅಲ್ಲಿ ಯು ಎಸ್ ಅಲ್ಲೂ ನಮಗೆ ಎ ಎಮ್ ಸಿ ಅವರು ಡಿಸ್ಟ್ರಿಬ್ಯೂಟರ್ಸ್ ರೆಡಿ ಇದ್ದಾರೆ. ಸೊ ಸ್ಟೇಜ್ ವೈಸ್ ಮಾಡೋಣ ಅಂತ. ಎಲ್ಲ ಒಟ್ಟಿಗೆ ಮಾರ್ಕೆಟ್ ಮಾಡೋದಕ್ಕೆ ತುಂಬ ದೊಡ್ಡ ಸ್ಕೇಲ್ ಬೇಕಾಗುತ್ತೆ ಯು ಎಸ್ ಇಂಡಿಯಾ ಎಲ್ಲ. ಫಸ್ಟ್ ರಿಲೀಸ್ ಮಾಡಿ ಆಮೇಲೆ ಒಂದು ತ್ರೀ ವೀಕ್ಸ್ ಬಿಟ್ಟು ಮಾಡೋಣ ಅಂತಿದ್ದೀವಿ ಯು ಎಸ್ ಅಲ್ಲಿ.
ಸೊ ನೆಕ್ಸ್ಟ್ ಇದು ಓ ಟಿ ಟಿ ಅಥವಾ ಸ್ಯಾಟಲೈಟ್ ಯಾವ್ದಾರ ಬಿಸ್ನೆಸ್?
ಅವ್ರು ಕೇಳಿದ್ದಾರೆ ಆಗಲೇ ಆಗಲೇ ಇಂಟ್ರೆಸ್ಟ್ ತೋರಿಸಿದ್ದಾರೆ.
ಹಾಂ
ನಾವೇ ಇನ್ನೂ ಒಂದು ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ದೀವಿ. ಇದು ಸ್ವಲ್ಪ ಥಿಯೇಟ್ರಲ್ಲಿ ಪಿಕ್ ಆಗೋ ಥರ ಇದೆ. ಸೊ ಹಾಗಾಗಿ ವೇಟ್ ಮಾಡೋಣ, ನೋಡೋಣ ಜನರ ರೆಸ್ಪಾನ್ಸ್ ಹೇಗಿದೆ. ಡೆಫಿನೆಟಾಗಿ ಓ ಟಿ ಟಿಗೆ ಬಂದೇ ಬರುತ್ತೆ. ಬಟ್ ಥಿಯೇಟ್ರಲ್ಲಿ ತುಂಬ ಜನ ಈಗ ಆ ಎಫೆಕ್ಟ್ಸ್, ಸ್ಪೆಷಲ್ ಎಫೆಕ್ಟ್ ಮಹೇಶ್ವರ್ ತೋರಿಸಿರೋದಾಗಲಿ, ಆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಸಾಕಷ್ಟು ಚೆನ್ನಾಗಿರೋದ್ರಿಂದ ಎಷ್ಟೊಂದು ಜನ ಇದು ಥಿಯೇಟ್ರಿಕಲ್ ಫಿಲ್ಮ್ ಅಂತಾರೆ. ಓ ಟಿ ಟಿಗಿಂತ ಥಿಯೇಟ್ರಲ್ಲೇ ನೋಡ್ಬೇಕು ಇದನ್ನು, ಆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ. ಸೊ ಹಾಗಾಗಿ ನಾವು ಥಿಯೇಟ್ರಲ್ಲಿ ಉಳಿಸ್ಕೋಬೇಕು ಇದನ್ನ. ಸಾಕಷ್ಟು ಜನ ಎಂಜಾಯ್ ಮಾಡ್ತಾರೆ ಈಗ ಥಿಯೇಟರ್ನ.
ಸರಿ, ಎಷ್ಟೊಂದು ಜನ ಸ್ವಲ್ಪ ಜನ ಓಕೆ ಓ ಟಿ ಟಿ ಬಂದರೆ ನೋಡ್ಕೊಳ್ಳೋಣ ಅಂತ ಅಂತ ಇದ್ದಾರೆ
ಅದೇ ಆ ಓ ಟಿ ಟಿ ಎಕ್ಸ್ಪೀರಿಯನ್ಸ್ಗೂ ಥಿಯೇಟ್ರಿಕಲ್
ಹ್ಞೂ
ಅದ್ರ ಬಗ್ಗೆ. ಹಾಂ
ಎಕ್ಸ್ಪೀರಿಯನ್ಸ್ಗೂ ಭಾಳ ವ್ಯತ್ಯಾಸ ಇದೆ, ಭಾಳ ಕಷ್ಟ.
ವ್ಯತ್ಯಾಸ ಇದೆ.
ಫಾರ್ ಎಕ್ಸಾಂಪಲ್, ಇವ್ರದ್ದು ಮ್ಯೂಸಿಕ್ ಮಾಡಿದಾರಲ್ಲ, ಅದು ಈ ಈ ಥಿಯೇಟ್ರ್ನಲ್ಲಿ ನೋಡಿದ್ರೇ ಅದ್ರ ಮಜಾ ಸಿಗೋದು.
ಹಾಂ
ಇವಾಗ ಯಾವುದೋ ಗ್ಲ್ಯಾಡಿಯೇಟರ್ ಅನ್ನೋ ಸಿನಿಮಾನ ನೀವೆಲ್ಲೋ ಮೊಬೈಲ್ನಲ್ಲಿ ನೋಡ್ತೀನಿ ಅಂತಂದರೆ ಅದರ ಇಂಪ್ಯಾಕ್ಟ್ ಸಿಗಲ್ಲ.
ಹಾಂ ಹೌದು ಹೌದು
ಓಕೆ, ಅದೇ ರೀತಿ ಈ ಸಿನಿಮಾ ಕೂಡ ಕೆಲವು ವಿಷಯಗಳಲ್ಲಿ ಆ ಥಿಯೇಟ್ರ್ನಲ್ಲಿ ನೋಡೋದೇ ಸೂಕ್ತ.
ಹೌದು, ಇದು ಥಿಯೇಟರ್ ಫಿಲ್ಮ್. ಇದು ಓ ಟಿ ಟಿಗಿಂತ ನೀವು ಆ ಎಕ್ಸ್ಪೀರಿಯನ್ಸ್, ಆ ಮ್ಯೂಸಿಕಲ್ಲು, ಆ ವಿಜುವಲ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಸಖತ್ತು ತುಂಬ ಜನ ಎಂಜಾಯ್ ಮಾಡ್ತಿದ್ದಾರೆ.
ಸೊ ಇನ್ನು ನೋಡ್ದಲೇ ಇರ್ತಕ್ಕಂಥ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಬಂದು ನೋಡಿ ಅಂತ ಹೇಳ್ತೀನಿ. ನೀವು ಈ ಥರ ಪ್ರ ಏನು ಎಕ್ಸ್ಪೆರಿಮೆಂಟಲ್ ಫಿಲ್ಮ್ಸ್ಗಳನ್ನ ಎನ್ಕರೇಜ್ ಮಾಡಬೇಕು, ಜ ಮುಂದೆ ಬರಬೇಕು. ಈ ಥರ ಮಾಡಿದಾಗ ಸಾಕಷ್ಟು ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ಮುಂದೆ ಬರ್ತಾರೆ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ. ಈ ಥರ ಕಥೆಗಳು ಗೆಲ್ಲಬೇಕು ಅನ್ಸುತ್ತೆ.
ಸೊ ನೀವೇನು ಹೇಳ್ತೀರಾ?
ಅವರು ಆರ್ಡರ್ ಮಾಡ್ತಿದ್ದಾರೆ, ನಾನು ವಿನಂತಿಸ್ತಾ ಇದ್ದೀನಿ.
ಹಾಂ,
ನಮ್ಮ ಕನ್ನಡ ಪ್ರೇಕ್ಷಕರು ಬಹಳ ಬುದ್ಧಿವಂತ ಪ್ರೇಕ್ಷಕರು, ಬಹಳ ಪ್ರಜ್ಞಾವಂತ ಪ್ರೇಕ್ಷಕರು, ಓಕೆ, ಸ್ವಲ್ಪ ನಿಧಾನಸ್ಥರು.
ನಾನು ರಿಕ್ವೆಸ್ಟ್ ಮಾಡಿದ್ದು. ಹೌದು ಹಾಂ
ಓಕೆ, ಮೊದಲ ದಿನ ಎರಡನೇ ದಿನ ಥಿಯೇಟ್ರಿಗೆ ಬರೋದು ಕಡಿಮೆ. ಅವರು ಸ್ವಲ್ಪ ಯೋಚನೆ ಮಾಡಿ ವಿಮರ್ಶೆಗಳನ್ನು ಓದಿ ಇದನ್ನು ಮಾಡಿ ವಿಮರ್ಶೆಗಳನ್ನು ಓದಿ ನಾಲ್ಕಾರು ಪತ್ರಿಕೆಗಳಲ್ಲಿ ಬಂದಿದೆ, ಬಹಳ ಒಳ್ಳೆಯ ವಿಮರ್ಶೆಗಳು ಬಂದಿದೆ.
ಹ್ಞೂ ಕರೆಕ್ಟು.
ನಾನು ಈ ಸಿನಿಮಾ ನೋಡಿದ್ದೀನಿ, ಓಕೆ, ನನಗೆ ಬಹಳ ಮೆಚ್ಚುಗೆ ಆಗಿರೋ ಸಿನಿಮಾ.
ಹೌದು
ನೀವು ನೋಡಿದರೆ ನಿಮಗೂ ಮೆಚ್ಚುಗೆ ಆಗುತ್ತೆ ಅನ್ನೋ ಭರವಸೆ ನಾ ಕೊಡಬಲ್ಲೆ. ನೋಡಬೇಕು, ನೀವು ನೀವು ನೋಡಿ ಅನುಭವಿಸಿದಾಗಲೇ ಆ ಸಿನಿಮಾದ ವ್ಯಾಲ್ಯೂ ನಿಮಗೆ ಗೊತ್ತಾಗೋದು.
ಹೌದು
ಆವಾಗಲೇ ನಮಗೆ ಗೊತ್ತಾಗೋದು ಇಂಥ ಸಿನಿಮಾಗಳನ್ನು ಇನ್ನೊಂದು ನಾಲ್ಕು ಮಾಡಬೇಕು ಅನ್ನೋದಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಾಗುತ್ತೆ.
ಹೌದು.
ಅದಕ್ಕೋಸ್ಕರ ನಾನು ವಿನಂತಿಸ್ತಿದ್ದೀನಿ ಅಂತ ಹೇಳ್ತೀನಿ.
ಅಲ್ಲ, ಸರ್ ಹೇಳ್ದಂಗೆ ಕರೆಕ್ಟಾಗಿ ಹೇಳಿದ್ರು, ವಿಮರ್ಶೆ ನೋಡಿ ಬರಬೇಕು ಅನ್ನೋದು. ವಿಮರ್ಶೆ ನೋಡಲಿ ಜನಗಳು, ವಿಮರ್ಶೆ ನೋಡಿ ಅದ್ರ ಬಗ್ಗೆ ಏನೇನು ಆರ್ಟಿಕಲ್ಸ್ಗಳು ಬರ್ದಿದ್ದಾರೆ ಜನ, ಈವನ್ ರಿವ್ಯೂವರ್ಸ್ಗಳು, ಯೂಟ್ಯೂಬರ್ಸ್ ಎಲ್ಲ ಮಾಡ್ತಿದ್ದಾರೆ. ನೋಡಿ ಹೇಗಿದೆ ಸಿನಿಮಾ ಅಂತ ನೋಡಿ ಜನ ಎಲ್ಲ ಬುದ್ಧಿವಂತರೆ, ಎಲ್ಲ ನೋಡಿ ಸಾಕಷ್ಟು ರಿಸರ್ಚ್ ಮಾಡಿ ಆಮೇಲೆ ಥಿಯೇಟ್ರಿಗೆ ಬರೋದು. I think ನೋಡೋಣ ಜನ ಹೇಗೆ ಇದಕ್ಕೆ ಸ್ಪಂದಿಸ್ತಾರೆ ಅನ್ನೋದು.
Thanks.
Thank you.